ನಮ್ಮ ಕೋಲಾರ ಕೋಮುಲ್ ಚುನಾವಣೆ ಸ್ಟಾರ್ಟ್ ಆಗಿರ್ತ ಗೊತ್ತಿದೆ ಇವತ್ತಿಂದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಸ್ಟಾರ್ಟ್ ಆಗಿದೆ ಶಿವಲಿ ಅದರಿಂದ ಇವತ್ತು ತುಂಬ ಒಳ್ಳೆಯ ದಿವಸ ಅಂತ ಸ್ವಾಮಿಗಳು ಹೇಳಿದಾಗ ಏನು ನಮ್ಮ ಮುಲ್ಬಾಗಲ್ ತಾಲೂಕಿನ ಪೂರ್ವ ಮತ್ತು ಪಶ್ಚಿಮ ಪೂರ್ವಕ್ಕೆ ಕಡೆಪರ ನಾಗರಾಜ್ ಸರ್ ಅವರು ಹಾಗೂ ಪಶ್ಚಿಮಕ್ಕೆ ನಮ್ಮ ಶ್ಯಾಮ್ ಸರ್ ಅವರು ಹಾಗೂ ಏನು ಕೃಷ್ಣ ಮತ್ತು ಕೋಲಾರ ಮತ್ತು ಮುಲ್ಬಾಗಲೇಡಿ ಕ್ಯಾಂಡಿಡೇಟ್ ಆಗಿತ್ತು ಲಕ್ಷ್ಮೀ ಮೇಡಮ್ ಅವರು ಇವರೆಲ್ಲ ಮಾಡಿದ್ದಾರೆ ನಾಮಿನೇಷನ್ ಮಾಡಿದ್ದಾರೆ ನಮ್ಮ ಜೊತೆಗೆ ಶ್ರೀನಿವಾಸಪುರದ ಎಲ್ಲ ಕ್ಯಾಂಡಿಡೇಟ್ ಕೂಡ ಎಲ್ಲ ಒಟ್ಟಾಗಿ ಸೇರಿ ನಾನು ಮತ್ತು ನಮ್ಮ ಸಿಎಂ ಶ್ರೀನಾಥ್ ನಮ್ಮ ಎಂ ಅವರು ಎಲ್ಲ ಸೇರಿ ಕೂಡ ಬಂದು ನಾವೆಲ್ಲ ಒಟ್ಟಾಗಿ ಸೇರಿ ನಾಮಿನೇಷನ್ ಫೈಲ್ ಮಾಡಿದ್ದೀವಿ ನಮ್ಮ ಆ ದೊಡ್ಡ ಮುಖಾಂತರ ಫೈಲ್ ಮಾಡಿದ್ದೀವಿ ಇವರೆಲ್ಲರಿಗೂ ಜಯ ಸಿಗಲಿ ಅಂತ ಒಬ್ಬ ಶಾಸಕನ ಕೂಡ ನಾನು ಕೇಳ್ಕೊತೀನಿ ನಮ್ ಹೋದ್ರೆ ಮಾತಾ ಎಲ್ರಿಗೂ ಒಳ್ಳೇದು ಮಾಡಿ ಸೊ ಮುಂದಿನ ದಿವಸ ನಮ್ಮ ಶ್ರೀನಿವಾಸಪುರ ಮುಳುಭಾಗಲು ಕೂಡ ರಾಜಕೀಯ ಬಗ್ಗೆ ಚೆನ್ನಾಗಿರ್ಲಿ ಅಂತ ಇವತ್ತು ನಾಮಿನೇಷನ್ ಫೈಲ್ ಮಾಡ್ತಕ್ಕಂಥ ಎಲ್ಲ ಕ್ಯಾಂಡಿಡೇಟು ಕೂಡ ಶುಭ ಅಂತ ಕೇಳ್ಕೊಳ್ತೀನಿ